ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಬಳಿ ಎಷ್ಟು ಸಿಮ್ ಕಾರ್ಡ್ಗಳಿದೆ, ನಿಮ್ಮ ಬಳಿ ಸೊ ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಕಾರ್ಡ್ಗಳಿದೆ, ನಿಮ್ಮ ಹೆಸರಲ್ಲೇ ಇರುವಂಥದ್ದು ನೋಡ್ಕೋಬೋದು. ಸೊ ನಿಮ್ಮ ಬಳಿ ಎಷ್ಟು ಸಿಮ್ ಕಾರ್ಡ್ಗಳಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿ, ಸೊ ಯಾವ ರೀತಿ ನೀವು ಚೆಕ್ ಮಾಡಬೇಕು, ಯಾವ ರೀತಿ ಅದನ್ನು ನಿಮ್ದು ಅಲ್ಲದೆ ಇರೋ ನಂಬರ್ ಆದರೆ ಯಾವ ರೀತಿ ಡಿಲೀಟ್ ಮಾಡ್ಕೋಬೇಕು, ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಕಾರ್ಡ್ಗಳಿದೆ ಅನ್ನೋದನ್ನ ಶೋ ಮಾಡುವಂಥ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಹೆಸರನ್ನು ಯಾವ ಥರ ಇದೆ, ಯಾವ ಥರ ನೀವು ಚೆಕ್ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಮೊಬೈಲ್ ಆಗಿರ್ಬೋದು, ಸಿಸ್ಟಮ್ ಆಗಿರ್ಬೋದು, ಯಾವ್ದ್ರಲ್ಲಾದ್ರೂ ಸರಿ ನೀವು ಗೂಗಲ್ ಕ್ರೋಮಿಗೆ ಬನ್ನಿ. ಗೂಗಲ್ ಕ್ರೋಮಿಗೆ ಬರ್ತಿದ್ದಂಗೆ ನೀವು T A F C O P okay tafcop ಅಂತ ಏನಿದೆ, ಸೊ ಈ ಒಂದು ಹೆಸರನ್ನ ಏನಿರುತ್ತೆ ಗೂಗಲಲ್ಲಿ ಟೈಪ್ ಮಾಡಿ. ಟೈಪ್ ಮಾಡ್ತಿದ್ದಂಗೆ ಮೊದಲನೇ ಆಪ್ಷನ್ ಏನು ಬರುತ್ತೆ, ಟಫ್ ಕಾಪ್ ಅಂತ. ಸೊ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಹಲವಾರು ಸರ್ವಿಸ್ಗಳು ನಿಮಗೆ ಕಾಣ್ತಾ ಇರುತ್ತೆ. ಸೊ ಈ ಸರ್ವಿಸ್ಗಳೆಲ್ಲದಕ್ಕಿಂತ ನಿಮಗೆ ಇಂಪಾರ್ಟೆಂಟ್ ಆಗಿ ನಿಮ್ಮ ರಿಕ್ವೆಸ್ಟ್ಗಳು ಇದರಲ್ಲೆಲ್ಲ ಇದೆ. ಸಿಟಿಜನ್ ಸರ್ವಿಸ್ ಸರ್ವಿಸ್ಗಳೇನೇನಿದೆ, ಮತ್ತು ಆಥರೈಸ್ಡ್ ಲಾಗಿನ್ಸ್ಗಳಿದೆ, ನಿಮಗೆ ಯಾವ್ಯಾವ ಒಂದು ಸಿಮ್ ಕಾರ್ಡ್ಸ್ಗಳು ನೀವು ಕಳುವಾಗಿದೆ ರಿಪೋರ್ಟ್ ಮಾಡ್ಬೋದು. ಸೊ ಏನೋ ಮಿಸ್ಸಿಂಗ್ ಇದ್ರೆ ಮಿಸ್ಸಿಂಗ್ ಹಾಕ್ಬೋದು. ಎಲ್ಲ ಥರವಾದಂಥ ಒಂದು ಕಂಪ್ಲೇಂಟ್ಸ್ಗಳನ್ನ ಇಲ್ಲಿ ಮಾಡ್ಕೋಬೋದು. ಮತ್ತು ರಿಕ್ವೆಸ್ಟ್ಗಳು ನೋಡ್ಕೋಬೋದು. ಇಲ್ಲಿ ಎಷ್ಟು ರಿಕ್ವೆಸ್ಟ್ಗಳು ರಿಸೀವ್ ಆಗಿದೆ, ಎಷ್ಟು ರಿಕ್ವೆಸ್ಟ್ಗಳು ರಿಸಾಲ್ವ್ ಆಗಿದೆ ಅನ್ನುವಂಥದ್ದು ತೋರಿಸ್ತಿದ್ದಾರೆ. ಈಗ ನಾನು ಫಾರ್ ಎಕ್ಸಾಂಪಲ್ ಆಗಿ ನಾನು ನಿಮಗೆ ಒಂದು ಮೊಬೈಲ್ ನಂಬರ್ನ ಹಾಕ್ತಾ ಇದ್ದೀನಿ. ಒಂದು ಮೊಬೈಲ್ ನಂಬರ್ನ ಹಾಕಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಸೊ ನೋಡ್ಕೋಬೋದು, ಈಗ ನಾನು ಒಂದು ಮೊಬೈಲ್ ನಂಬರ್ನ ಹಾಕಿದ್ದೀನಿ. ಅದಾದಮೇಲೆ ನಿಮಗೆ ಕೆಳಗಡೆ ಇಲ್ಲಿ ಕಾಣ್ತಿರುವಂಥ ಕ್ಯಾಪ್ಚಾ ಏನಿದೆ, ಈ ಒಂದು ಕ್ಯಾಪ್ಚಾನ ನೀವು ಎಂಟ್ರಿ ಮಾಡಬೇಕು. ಸೊ ಸರಿಯಾಗಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಈ ಒಂದು ಎಂಟ್ರಿನ ಕ್ಯಾಪ್ಚಾ ಮಾಡ್ತಿದ್ದಂಗೆ ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ವ್ಯಾಲಿಡೇಟ್ ಮಾಡ್ತಿದ್ದಂಗೆ ನಿಮಗೆ ಒ ಟಿ ಪಿ ಸೆಂಟ್ ಆಗುತ್ತೆ. ಒ ಟಿ ಪಿ ಸೆಂಟ್ ಆಗ್ತಿದ್ದಂಗೆ ನಿಮಗೆ ನೀವು ಕೊಟ್ಟಿರುವಂಥ ಈಗ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೊಂದು ಮೆಸೇಜ್ ಬರುತ್ತೆ. ಸೊ ಆ ಒಂದು ಮೆಸೇಜ್ನ ನೀವು ಇಲ್ಲಿ ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ಸೊ ಆ ಮೆಸೇಜ್ನ ನಾನು ನಿಮಗೆ ಹಾಕ್ತಿದ್ದೀನಿ ನೋಡ್ಕೊಳ್ಳಿ. ಸೊ ಆ ಮೆಸೇಜ್ನ ನೀವು ಹಾಕಿದ ನಂತರ ಲಾಗಿನ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನೋಡ್ಕೊಳ್ಳಿ, ಲಾಗಿನ್ ಪೇಜ್ ಓಪನ್ ಆದಮೇಲೆ ನಿಮಗೆ ಇಲ್ಲಿ ನೋಡ್ಕೋಬೋದು. ಇಲ್ಲಿ ರೆಡ್ ಕಲರ್ ನೋಡಿ, not my number, ಇಲ್ಲಿ ಆರೆಂಜಲ್ಲಿ not required, ಇಲ್ಲಿ ರಿಕ್ವೈರ್ಡ್. ಸೊ ಇದು ನಿಮ್ಮದೇ ಆಗಿತ್ತು ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಿಮ್ಗೇನು ನಂಬರ್ಸ್ಗಳು ಕಾಣ್ತಾ ಇದೆ, ಈ ಒಂದು ನಂಬರ್ಸ್ಗಳ ಪಕ್ಕ ನಿಮಗೆ ಚೆಕ್ ಬಾಕ್ಸ್ಗಳಿದೆ. ಸೊ ನೋಡ್ಕೋಬೋದು, ಕಂಪ್ಲೀಟ್ ನಂಬರ್ಗಳೇನು ನಿಮಗೆ ಕಾಣೋದಿಲ್ಲ. ಸೊ ಫಸ್ಟ್ ಸ್ಟಾರ್ಟಿಂಗ್ ಎರಡು ನಂಬರು, ಕೊನೆ ನಾಲ್ಕು ನಂಬರು ನಿಮಗೆ ಶೋ ಆಗ್ತಾ ಇರುತ್ತೆ. ಸೊ ಇಲ್ಲಿ ಎಷ್ಟು ನಂಬರ್ಸ್ಗಳು ನಿಮ್ಮ ಬಳಿ ನಿಮ್ಮ ಆಧಾರ್ ಕಾರ್ಡಿಂದ ನೀವು ಎಷ್ಟು ನಂಬರ್ಸ್ಗಳನ್ನ ತಗೊಂಡಿದ್ದೀರಾ ಅನ್ನುವಂಥದ್ದು ನಿಮಗೆ ಇಲ್ಲಿ ಶೋ ಆಗುತ್ತೆ, ನೋಡ್ಕೋಬೋದು. ಸೊ ಇಲ್ಲಿ ಮೂರು ನಂಬರ್ಗಳು ಶೋ ಆಗ್ತಿರುವಂಥದ್ದು. ಈ ಮೂರು ನಂಬರ್ಗಳು ನಿಮಗೆ ಮ್ಯಾಂಡೇಟರಿ ಇತ್ತು. ಸೊ ನಿಮ್ಮದೇ ನಂಬರ್ ಆಗಿತ್ತು ಅಂತಂದ್ರೆ ನೀವು ಜಸ್ಟ್ ಕ್ಲಿಕ್ ಮಾಡಿ ನೀವು ರಿಕ್ವೈರ್ಡ್ ಅಂತ ಕೊಟ್ಕೋಬೋದು. ಇಲ್ಲ ಇನ್ ಕೇಸ್ ಈ ನಂಬರ್ ನಿಮ್ದಲ್ಲ, ಸೊ ನಿಮ್ಮ ಹೆಸರಿಂದ ಯಾರೋ ಬೇರೆಯವ್ರು ಏನೋ ಪರ್ಚೇಸ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಕ್ಲಿಕ್ ಮಾಡಿ not my number ಅಂತ ಕೊಟ್ರೆ ಸೊ ಈ ನಂಬರು ಆಟೋಮೆಟಿಕ್ ಆಗಿ ನಿಮ್ಮನ್ನೇ ಡಿಲೀಟ್ ಮಾಡ್ತಾರೆ. ಸೊ ರಿಪೋರ್ಟು ಸಹ ನೀವು ಅದನ್ನ ಮಾಡ್ಬೋದಾಗಿರುತ್ತೆ. ಇದಿಷ್ಟು ನಿಮ್ಮ ಹೆಸರಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಸ್ಡಲ್ಲಿ ಯಾರ್ಯಾರೆಲ್ಲ ನಿಮ್ಮ ಹೆಸರಿಂದ ತಗೊಂಡಿದ್ದಾರೆ ಈ ಒಂದು ಸಿಮ್ಗಳು. ಸೊ ನಿಮ್ಮ ಹತ್ರನೇ ಇದ್ರೆ it's well and good. In case ಏನಾದ್ರು ನಿಮ್ಮ ಹೆಸರಿಂದ ಬೇರೆ ಯಾರಾದ್ರು ತಗೊಂಡಿದ್ರೆ ಸೊ ಈ ಒಂದು ರೀತಿಯಾಗಿ ನೋಡ್ಕೊಂಡು ನೀವು ಚೆಕ್ ಮಾಡ್ಕೋಬೋದಾಗಿರುತ್ತೆ. ಚೆಕ್ ಮಾಡಿಕೊಂಡು ನೀವು ನಿಮ್ಮ ನಂಬರ್ ಅಲ್ಲದೆ ಇರೋದನ್ನ ಸೊ ರಿಪೋರ್ಟ್ ಮಾಡಿಬಿಟ್ಟು ಆ ನಂಬರ್ಗಳನ್ನ ಡಿಲೀಟ್ ಮಾಡ್ಕೋಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಅವ್ರದ್ದು ಸಹ ಎಷ್ಟು ನಂಬರ್ಸ್ಗಳಿದೆ ಅಂತ ತಿಳ್ಕೊಬೋದಕ್ಕಾಗಿರುತ್ತೆ. ಜೊತೆಗೆ ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.